ಎಲ್ರಿಗೂ ನಮಸ್ಕಾರ. ನಾನು Avinaash T G S ಅಂತ ನೈಸರ್ಗಿಕ ಕೃಷಿ ಪದ್ಧತಿಯನ್ನು ಅಳವಡಿಸ್ಕೊಂಡು ವ್ಯವಸಾಯ ಮಾಡ್ತಾ ಇರುವಂಥ ರೈತ. Tree makes their own rain ಅಂದರೆ ಮರ ಗಿಡಗಳು ತಮ್ಮ ಮಳೆಯನ್ನು ತಾವೇ ಸೃಷ್ಟಿಸಿಕೊಳ್ಳುತ್ತವೆ. ಇವತ್ತಿನ ಪ್ರಸ್ತುತ ಕೃಷಿ ಪದ್ಧತಿನಲ್ಲಿ ಭಾಗಶಃ ನಾವು ಮರಗಿಡಗಳಿಂದ ಕೂಡಿರೋ ಕೃಷಿ ಪದ್ಧತಿಯನ್ನು ಕಡೆಗಣಿಸ್ತಾ ಇದ್ದೀವಿ, ಭಾಗಶಃ ಕಡೆಗಣಿಸ್ತಾ ಇದ್ದೀವಿ. ನನ್ನ ಮಗಳು ಯಾವಾಗಲೂ ಒಂದು ಮಾತು ಹೇಳ್ತಾಳೆ, ನಾವು ಕರೆದ್ರೆ ಮಳೆ ಬರಲ್ಲ ಕಣೋ, ಮರಗಿಡಗಳು ಕರೆದ್ರೆ ಮಾತ್ರ ಮಳೆ ಬರುತ್ತೆ ಅಂತ. ಎಂಥ ಸತ್ಯವಾದ ಮಾತು ಅಂತ ಅನ್ಸುತ್ತೆ ಅಲ್ವಾ? ಒಂದು ಕಡೆ ನಮ್ಮ ಬೆಳೆಗಳಿಗೆ ಸರಿಯಾದ ಸಮಯಕ್ಕೆ ಮಳೆ ಬರ್ತಾ ಇಲ್ಲ. ಇವತ್ತು ಬೀ ಬೀಳ್ಬೇಕಾಗಿರೋ ಮಳೆ ನೆನೆನೆ ಬೀಳ್ತಾ ಇದೆ, ಅಥವಾ ನಾಳೆ ಬೀಳ್ತಾ ಇದೆ, ಅಥವಾ ಇನ್ನೆಲ್ಲೋ ಹೋಗಿ ಬೀಳ್ತಾ ಇದೆ. ಇನ್ನೊಂದು ಕಡೆ ಭೂಮಿ ಬಿದ್ದ ಮಳೆಗಾಲದ ನೀರನ್ನು ಹಿಡಿದಿಟ್ಕೊಳ್ಳೋಂಥ ಶಕ್ತಿಯನ್ನು ಕಳ್ಕೊಂಡಿದೆ. ಇದಕ್ಕೆ ಬಹಳ ಮುಖ್ಯ ಕಾರಣ ಅಂತ ಅನ್ಸೋದು, ಒಂದು ಕಡೆ ಮಳೆ ಗಿಡ ಮರ ಗಿಡಗಳಿಂದ ಕೂಡೋ ಕೃಷಿ ಪದ್ಧತಿಯನ್ನು ನಾವು ಅಳವಡಿಸ್ಕೊಳಕ್ ಸಾಧ್ಯ ಆದರೆ, ಒಂದು ಎಕರೆನಲ್ಲಿ ಬಹಳ ಭಾಗಶಃ ಹೆಚ್ಚಿನ ಮಟ್ಟಕ್ಕೆ ಮರ ಗಿಡಗಳು ಇದ್ದರೆ ಅದು ತನ್ನ ಬೇರುಗಳ ಮುಖಾಂತರ ಮಾಡಿರೋ ರಂಧ್ರಗಳು ಬಿದ್ದ ಮಳೆಗಾಲದ ನೀರನ್ನು ಹಿಡಿದಿಟ್ಕೊಳ್ಳೋಂಥ ಶಕ್ತಿ ಹೊಂದಿರುತ್ತಿತ್ತು. ಇನ್ನೊಂದು ಕಡೆ ಸಹಜವಾಗಿ ಭೂಮಿಯನ್ನು ಬಲಗೊಳಿಸೋ ಸಾಧನಗಳಾದ ಹ್ಯೂಮಸ್ ಮತ್ತು ಸಾವಯವ ಇಂಗಾಲದ ಮಹತ್ವವನ್ನು ಅರಿದೇನೆ ನಮ್ಮ ಕೃಷಿ ಪದ್ಧತಿಯನ್ನು ನಾವು ಇತ್ತೀಚಿನ ದಿನಗಳಲ್ಲಿ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಹ್ಯೂಮಸ್ ಮತ್ತು ಸಾವಯವ ಇಂಗಾಲ ನಮ್ಮ ಭೂಮಿಯಲ್ಲಿ ಲಬ್ಧ ಲಭ್ಯ ಇದ್ದಿದ್ದರೆ ಆ ಬಿದ್ದ ಮಳೆಗಾಲದ ಹನಿ ಹನಿ ನೀರು ಕೂಡ ನಮ್ಮ ಭೂಮಿಯ ಒಳಗಡೆ ಹಿಂಗ್ತಾ ಇತ್ತು, ಅಂತರ್ಜಲ ಮಟ್ಟ ಹೆಚ್ಚಾಗ್ತಾ ಹೋಗ್ತಾ ಇತ್ತು. ಆದರೆ ಇವತ್ತು ಈ ಎರಡೂ ಕಾರಣಗಳಿಂದ ಕೂಡ ಇನ್ನೂ ಹಲವು ಹತ್ತು ಹಲವಾರು ಕಾರಣಗಳಿದೆ, ಆದರೆ ಬಹಳ ಮುಖ್ಯವಾಗಿ ಅಂತರ್ಜಲ ಮಟ್ಟ ಕುಸಿಯೋಕೆ ಕಾರಣ ಈ ಎರಡೂ ಕೆಲಸಗಳು ಅಂತ ನಾನು ಅನ್ಕೋತಾ ಇದ್ದೀನಿ. ಇವತ್ತು ಹಾಗಾದರೆ ನಾವು ಏನು ಮಾಡಬೇಕು ಅದಕ್ಕೆ ಅಂತ ನೋಡೋದಾದರೆ, ಬಿದ್ದ ಮಳೆಗಾಲದ ನೀರು ನಮ್ಮ ಭೂಮಿನಲ್ಲಿ ಹಿಂಗದೇ ಇರೋದ್ರಿಂದ ಹ್ಯೂಮಸ್ ಮತ್ತು ಸಾವಯವ ಇಂಗಾಲ ಇಲ್ಲದೆ ನಮ್ಮ ಭೂಮಿ ಬಿದ್ದ ಮಳೆಗಾಲದ ನೀರನ್ನು ಹಿಡಿದಿಟ್ಕೊಳ್ಳುವಂಥ ಶಕ್ತಿ ಇಲ್ಲದೆ ಇರೋದ್ರಿಂದ ಈ ನೀರೆಲ್ಲ ಮತ್ತೆ ಹರ್ಕೊಂಡು ಸಮುದ್ರ ಕಡೆಗೆ ಹೋಗ್ತಾ ಇದೆ, ಸಮುದ್ರ ಕಡೆಗೆ ಹೋಗಿದೆ. ಒಂದು ರಿಪೋರ್ಟ್ ಹೇಳುತ್ತೆ ಹತ್ತತ್ರ ಎಂಟು ಇಂಚು ಸಮುದ್ರದ ಮಟ್ಟ ಹೆಚ್ಚಾಗಿದೆ ಅಂತ. ಇದು ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ದುರಂತಕ್ಕೆ ಕಾರಣ ಅಂತನೂ ನಮಗೆ ಅನ್ನಿಸ್ತಾ ಇದೆ.
ನಾವು ಬೆಳೆಯೋ ಬೆಳೆಗಳಿಗೆ ನೀರಿನ ಅವಶ್ಯಕತೆ ಇದೆ ಅಂತ ಹೇಳಿ ನಾವು ಬೋರ್ವೆಲ್ಗಳ ಬೋರ್ವೆಲ್ಗಳನ್ನು ತೆಗೆಸ್ತಾ ಇದ್ದೀವಿ. ಅದರ ಸಂಖ್ಯೆ ಕೂಡ ವಿಪರೀತ ಸಂಖ್ಯೆ ಆಗೋಗಿದೆ. ಹಂಗಾಗಿ ಅಂತರ್ಜಲ ಮಟ್ಟ ಕೂಡ ಕುಸಿಲಿಕ್ಕೆ ಒಂದು ಕಾರಣ ಆಗಿದೆ. ಆ ಬೋರ್ವೆಲ್ಲು ಕೂಡ ಕೆಲವು ಪ್ರದೇಶಗಳಲ್ಲಿ ಸಾವಿರ ಅಡಿ, ಒಂದೂವರೆ ಸಾವಿರ ಅಡಿಗಳಷ್ಟು ತೆಗೆದ್ರೂ ಕೂಡ ನೀರು ಸಿಗ್ತಾ ಇಲ್ಲ. ಸಿಗೋ ನೀರು ಕೂಡ ನಮಗೆ ಕುಡಿಯೋಕ್ಕೆ ಮತ್ತು ವ್ಯವಸಾಯಕ್ಕೆ ಯೋಗ್ಯವಲ್ಲದ ನೀರು ಆಚೆ ಬರ್ತಾ ಇದೆ. ತುಂಬ ವಿಷದಿಂದ ಕೂಡಿರುವಂಥ ನೀರು ಆಚೆ ಬರ್ತಾ ಇರೋದ್ರಿಂದ ಮೂಳೆಗಳ ಸಮಸ್ಯೆಗೆ ಸಿಲುಕ್ತಾ ಇದ್ದೀವಿ. ನಮ್ಮ ಆರೋಗ್ಯ ಸಮಸ್ಯೆ ಹದಗೆಡ್ತಾ ಹೋಗ್ತಾ ಇದೆ. ಇಂತಹ ಸಂದಿಗ್ಧ ಪರಿಸ್ಥಿತಿನಲ್ಲಿ ನಮ್ಮ ನಮಗೆ ಒಂದು ಸರಳವಾದ ಮತ್ತು ಸಹಜವಾದ ಮತ್ತು ನಾವು ಪಟ್ಟ ಶ್ರಮಕ್ಕೆ ಪ್ರತಿಫಲ ಸಿಗೋ ಅಂತ ಒಂದು ಒಂದು ಪದ್ಧತಿಯನ್ನು ಅನುಸರಿಸೋದಾದರೆ, ಅಂದರೆ ಬಿದ್ದ ಮಳೆಗಾಲದ ನೀರನ್ನು ನಮ್ಮ ಭೂಮಿಯಲ್ಲಿ ಹಿಡಿದಿಟ್ಕೊಳೋ ಅಂತ ಒಂದು ಪದ್ಧತಿ ಅಂತ ಹೇಳ್ಬೋದು. ಪ್ರಸ್ತುತ ನಾವು ಕೃಷಿ ಹೊಂಡಗಳನ್ನು ನಾವು ಮಾಡ್ತಾ ಇದ್ದೀವಿ. ಆದರೆ ಮಳೆ ಬಂದರೆ ಮಾತ್ರ ನೀರು ತುಂಬುತ್ತೆ ಆ ಕೃಷಿ ಹೊಂಡದಲ್ಲಿ. ಮಳೆ ಬರದೇ ಹೋದರೆ ಆ ಕೃಷಿ ಹೊಂಡ ಕೂಡ ಬತ್ತಿ ಹೋಗ್ತಾ ಇದೆ. ಮುಂಚೆ ಬಾವಿಗಳಿತ್ತು, ಕೆರೆ ಕಟ್ಟೆಗಳು ಇತ್ತು. ಇವತ್ತು ಆ ಬಾವಿಗಳಂತೂ ತುಂಬ ಅಪರೂಪ ಆಗೋಗಿದೆ. ಇರೋ ಕೆರೆ ಕಟ್ಟೆಗಳು ಕೂಡ ಅದರಲ್ಲಿ ನೀರು ನಿಲ್ ನಿಲ್ಲದೇ ಇರುವಂಥ ಪರಿಸ್ಥಿತಿನ ನಿರ್ಮಾಣ ಮಾಡಿದ್ದೀವಿ ನಾವು, ನಾವೇ ಮಾಡಿದ್ದೀವಿ ಅಂತ ಅಂದ್ಕೋತಾ ಇದ್ದೀನಿ ನಾನು. ಆ ಕೆರೆ ಕಟ್ಟೆಗಳಿಗೆ ನೀರು ಬರೋ ದಾರಿಯನ್ನು ಕೂಡ ಹಲವಾರು ಕಾರಣಗಳಿಂದ ನಮ್ಮ ಸ್ವಾರ್ಥಕ್ಕೆ ಬಳಸ್ಕೊಂಡಿರೋದ್ರಿಂದ ಆ ಆ ದಾರಿ ಕೂಡ ಮುಚ್ಚೋಗಿ ಕೆರೆ ಕಟ್ಟೆಗಳು ಕೂಡ ಬತ್ತಿ ಹೋಗ್ತಾ ಇದೆ. ಇಂಥ ಪರಿಸ್ಥಿತಿನಲ್ಲಿ ನಮಗೆ ಆಗಲೇ ಹೇಳಿದ ಒಂದು ಸಹಜವಾದ, ಸರಳವಾದ ಮತ್ತು ನಮ್ಮ ಶ್ರಮಕ್ಕೆ ಪ್ರತಿಫಲ ಸಿಗೋ ಅಂತ ಒಂದು ಪದ್ಧತಿಯನ್ನು ಅಳವಡಿಸ್ಕೊಳೋಕೆ ಸಾಧ್ಯವಾದರೆ ಮುಂದಿನ ದಿನಗಳಲ್ಲಿ ನಾವು ಆ ಬಿದ್ದ ಮಳೆಗಾಲದ ನೀರನ್ನು ಹಿಂಗಿಸ್ಕೊಳೋದ್ರ ಜೊತೆಗೆ ಆ ನೀರನ್ನೇ ಬಳಸ್ಕೊಂಡು ಒಂದಷ್ಟು ಬೆಳೆಗಳನ್ನು ಬೆಳಿಬೋದು. ಬಹಳ ಮುಖ್ಯವಾಗಿ ಅಂತರ್ಜಲ ಮಟ್ಟವನ್ನು ನಾವು ಒಂದಷ್ಟು ವರ್ಷಗಳ ಪ್ರಯತ್ನದಲ್ಲಿ ಹೆಚ್ಚಿಸ್ತಾ ಹೋಗ್ಬೋದು ಅನಿಸುತ್ತೆ. ಆ ಪದ್ಧತಿಯ ವಿವರವನ್ನು ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಒಂದು ಎಕರೆಯನ್ನು ಬಹಳ ಸುಲಭವಾಗಿ ಅಳೆಯುವ ಸೂತ್ರವಿದು. ಒಂದು ಸ್ಕ್ವೇರ್ ಅಂತ ಅಂದ್ಕೊಂಡ್ರೆ, ಒಂದು ಚೌಕಾಕಾರ ಅಂದ್ಕೊಂಡ್ರೆ ನಾಲ್ಕು ಮೂಲೆಗಳಲ್ಲಿ ಇನ್ನೂರ ಎಂಟು ಪಾಯಿಂಟ್ ಏಳು ಅಡಿ ಇದ್ದರೆ ಅದು ಒಂದು ಎಕರೆ ಆಗುತ್ತದೆ. ಈ ನಾಲ್ಕನ್ನು ನಾವು ಕೂಡಿಸಿದಾಗ ನಮಗೆ ಒಟ್ಟು ಬರುವ ಮೊತ್ತ ಎಂಟುನೂರ ಮೂವತ್ತು ನಾಲ್ಕು ಪಾಯಿಂಟ್ ಎಂಬತ್ತು ನಾಲ್ಕು ಚದರಡಿ. ಈ ಒಂದು ಎಕರೆ ಜಾಗದಲ್ಲಿ ನಮ್ಮ ಭೂಮಿಯ ನಾಲ್ಕು ಕಡೆ ಹದಿನೈದು ಅಡಿಗಳ ಜಾಗವನ್ನು ಬಿಟ್ಟು ನಾವು ಮೂರಡಿ ಅಗಲ ಮತ್ತು ಒಂದು ಪಾಯಿಂಟ್ ಐದು ಅಡಿ ಆಳದ ಒಂದು ಟ್ರೆಂಚನ್ನು ಮಾಡ್ಕೋಬೇಕಾಗತ್ತೆ. ಇದು ನಮ್ಮ ಭೂಮಿಯ ನಾಲ್ಕು ಕಡೆ ಇರೋ ಹಾಗೆ ನಾವು ನೋಡ್ಕೋಬೇಕು.
ಈಗ ಮಳೆಗಾಲದ ನೀ ಬಿದ್ದ ಮಳೆಗಾಲದ ನೀರು ಯಾವ ದಿಕ್ಕಿಗೆ ಹರಿಯುತ್ತೆ ಅಂತ ನಾವು ಗಮನದಲ್ಲಿಟ್ಕೊಂಡು, ನಮ್ಮ ಬಹಳ ಮುಖ್ಯ ಉದ್ದೇಶ ಈ ಟ್ರೆಂಚಸ್ನನ್ನು ಮಾಡ್ಕೊಳೋದು ಬಿದ್ದ ಮಳೆಗಾಲದ ನೀರನ್ನು ನಮ್ಮ ಭೂಮಿಯಲ್ಲೇ ಹಿಡಿದಿಟ್ಕೊಳೋವಂಥ ವ್ಯವಸ್ಥೆಯನ್ನು ಅಳವಡಿಸ್ಕೊಳ್ತಾ ಇರೋದ್ರಿಂದ ಯಾವ ದಿಕ್ಕಿಗೆ ಆ ನೀರು ಹರಿಯುತ್ತೆ ಅನ್ನೋದು ನೋಡೋದಾದರೆ, ಉದಾಹರಣೆಗೆ ನಾನು ಈ ಕಡೆಯಿಂದ ಈ ಕಡೆಗೆ ಅಂದರೆ ಪೂರ್ವದಿಂದ ಪಶ್ಚಿಮಕ್ಕೆ ನೀರು ಹರಿಯುತ್ತೆ ಅನ್ನೋದಾದರೆ, ನಾವು ಮೊದಲು ಮಾಡಿಕೊಂಡ ಟ್ರೆಂಚಸ್ಸನ್ನು ಟ್ರೆಂಚಸ್ನಿಂದ ಹದಿನೈದು ಅಡಿ ಜಾಗವನ್ನು ಬಿಟ್ಟು ಮತ್ತೆ ಇನ್ನೊಂದು ಟ್ರೆಂಚಸ್ ಮಾಡ್ಕೊಳೋದು, ಮತ್ತು ಹದಿನೈದು ಅಡಿ ಜಾಗ ಬಿಟ್ಟು ಆ ಟ್ರೆಂಚಿನಿಂದ ಹದಿನೈದು ಅಡಿ ಜಾಗ ಬಿಟ್ಟು ಇನ್ನೊಂದು ಟ್ರೆಂಚನ್ನು ಮಾಡ್ಕೊಳೋದು. ಹೀಗೆ ನಮ್ಮ ಈ ಭೂಮಿಯ ಈ ತುದಿಯಿಂದ ಆ ತುದಿಯವರೆಗೆ ಪ್ರತಿ ಹದಿನೈದು ಅಡಿಗೆ ಒಂದೊಂದು ಟ್ರೆಂಚ್, ಮೂರು ಅಡಿಯ ಅಗಲ ಮತ್ತು ಒಂದೂವರೆ ಅಡಿ ಆಳದ ಒಂದೊಂದು ಟ್ರೆಂಚನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ. ಒಂದು ಎಕರೆದಲ್ಲಿ ಎಕರೆನಲ್ಲಿ ಹತ್ತತ್ರ ಹತ್ತರಿಂದ ಹನ್ನೆರಡು ಟ್ರೆಂಚ್ಗಳು ಬರುತ್ತವೆ. ಈ ರೀತಿ ಒಂದು ಎಕರೆನಲ್ಲಿ ಹತ್ತತ್ರ ಹತ್ತರಿಂದ ಹನ್ನೆರಡು ಟ್ರೆಂಚ್ಗಳನ್ನು ನಾವು ಮಾಡ್ಕೊಳ್ಲಿಕ್ಕೆ ಸಾಧ್ಯ ಆದರೆ ಬಿದ್ದ ಮಳೆಗಾಲದ ನೀರು ನಮ್ಮ ಭೂಮಿನಲ್ಲಿನೇ ಆ ಟ್ರೆಂಚ್ ಮುಖಾಂತರ ಹಿಡಿದಿಟ್ಕೊಳ್ಳೋವಂಥ ವ್ಯವಸ್ಥೆ ಉತ್ಪತ್ತಿ ಆಗ್ತಾ ಬರುತ್ತೆ. ಇದು ಬಹಳ ಮುಖ್ಯವಾಗಿ ನಾವು ಮಾಡುವ ಬೆ ನಾವು ಅನು ಅನುಸರಿಸಬೇಕಾಗಿರೋ ಅಂದರೆ ಮುಂದಿನ ದಿನಗಳಲ್ಲಿ ಅನುಸರಿಸಬೇಕಾಗಿರುವಂಥ ಒಂದು ಸರಳವಾದ ಪದ್ಧತಿ ಅಂತ ಅಂದ್ಕೋಬೋದು. ಈ ರೀತಿ ಮಾಡಿಕೊಂಡ ಟ್ರೆಂಚಲ್ಲಿ ಅಂದಾಜು ಎಷ್ಟು ಲೀಟರ್ ನೀರನ್ನು ನಾವು ನಮ್ಮ ಭೂಮಿನಲ್ಲಿ ಹಿಡಿದಿಡ್ಬೋದು ಅಂತ ನಾವು ನೋಡೋದಾದರೆ, ನೀರನ್ನು ಅಳಿಲಿಕ್ಕೆ ಒಂದು ಸೂತ್ರ ಇದೆ. ಅದು length into width into height into height or depth into twenty eight point three ಅಂತ. ಈ ಟ್ವೆಂಟಿ ಏಯ್ಟ್ ಪಾಯಿಂಟ್ ತ್ರೀ ಅನ್ನೋದು ಫಾರ್ಮುಲಾ. ನಾವು ಮಾಡಿಕೊಂಡ ಟ್ರೆಂಚಲ್ಲಿ ಅಂದಾಜು ನೂರ ಎಪ್ಪತ್ತಡಿ ಉದ್ದ ಇಂಟು ಮೂರು ಅಡಿ ಅಗಲ ಇಂಟು ಒಂದು ಪಾಯಿಂಟ್ ಐದು ಅಡಿ ಆಳ ಇಂಟು ಇಪ್ಪತ್ತೆಂಟು ಪಾಯಿಂಟ್ ಮೂರು ಅಂತ ಅಂದ್ಕೊಂಡು ನೋಡೋದಾದರೆ ಸರಾಸರಿ ಇಪ್ಪತ್ತೊಂದು ಸಾವಿರದ ಆರುನೂರ ಐವತ್ತು ಲೀಟರ್ ನೀರು, ಅಂದರೆ ಬಿದ್ದ ಮಳೆಗಾಲದ ನೀರು ಒಂದು ಟ್ರೆಂಚಿನಲ್ಲಿ ತುಂಬುತ್ತೆ. ಒಂದು ಟ್ರೆಂಚಿನಲ್ಲಿ ಇಪ್ಪತ್ತೊಂದು ಸಾವಿರ ಲೀಟರ್ ನೀರನ್ನು ಹಿಡಿದಿಟ್ಕೊಳ್ಳೋವಂಥ ಶಕ್ತಿ ಇರುತ್ತೆ ಬಿದ್ದ ಮಳೆಗಾಲದ ನೀರನ್ನು. ಒಂದು ಎಕರೆನಲ್ಲಿ ನಾವು ಹತ್ತು ಟ್ರೆಂಚ್ ಅಂತ ನೋಡೋದಾದರೆ ನಮಗೆ ಎರಡು ಲಕ್ಷದ ಹದಿನಾರು ಸಾವಿರದ ನಾನ್ನೂರ ತೊಂಬತ್ತೈದು ಲೀಟರ್ ನೀರನ್ನು ಹಿಡಿದಿಟ್ಕೊಳ್ಳೋವಂಥ ಶಕ್ತಿ ಇರುತ್ತೆ. ವರ್ಷದಲ್ಲಿ ಕನಿಷ್ಠ ಪಕ್ಷ ಒಂದು ಅಥವಾ ಎರಡು ಬಾರಿ ಈ ಟ್ರೆಂಚಲ್ಲಿ ನೀರು ನಿಲ್ಲುತ್ತೆ, ಈ ಟ್ರೆಂಚ್ ತುಂಬುತ್ತೆ. ಪ್ರತಿ ವರ್ಷ ಪ್ರತಿ ವರ್ಷ ಹತ್ತತ್ರ ಐದು ಲಕ್ಷ ಲೀಟರ್ ನೀರನ್ನು ನಾವು ಭೂಮಿಗೆ ಮತ್ತೆ ರೀಚಾರ್ಜ್ ಮಾಡ್ದಂಗಾಗುತ್ತೆ.
ಈ ರೀತಿ ಹಲವಾರು ವರ್ಷಗಳ ಪ್ರಯತ್ನನ ನಾವು ಮಾಡಲಿಕ್ಕೆ ಸಾಧ್ಯ ಆದರೆ ಸಹಜವಾಗಿಯೇ ಅಂತರ್ಜಲ ಮಟ್ಟ ಕೂಡ ಹೆಚ್ಚಾಗ್ತಾ ಬರುತ್ತೆ. ಇನ್ನೊಂದು ಭಾಳ ಮುಖ್ಯವಾಗಿರೋ ಅಂಶ ಅಂದರೆ, ಬಿದ್ದ ಮಳೆಗಾಲದ ನೀರು ಈಗ ಈ ಟ್ರೆಂಚಸ್ನಲ್ಲಿ ತುಂಬಿರುತ್ತೆ. ನಾವು ನಮ್ಮ ಇಳಿಜಾರಿಗೆ ಅನುಕೂಲವಾಗಿ ಅಥವಾ ಭೂಮಿನಲ್ಲಿ ಯಾವ್ದಾದ್ರು ಒಂದು ಜಾಗದ ಕಡೆ ನಾವು ಹದಿನೈದು ಅಡಿ ಅಗಲ, ಹದಿನೈದು ಅಡಿ ಉದ್ದ, ಹತ್ತಡಿ ಆಳದ ಒಂದು ಭೂಮಿ ಒಳಗಡೆ ನೀರುಗುಂಡಿ. ಇದು ಕೃಷಿ ಹೊಂಡ ಅಲ್ಲ, ಕೃಷಿ ಹೊಂಡ ಭೂಮಿಯ ಮೇಲ್ಗಡೆ ಇರುತ್ತೆ. ನಾವು ಮಾಡ್ತಾ ಇರೋದು ಭೂಮಿಯ ಒಳಗಡೆ ಮಾಡ್ಕೊಳಕ್ಕೆ ಸಾಧ್ಯ ಆದರೆ ಈ ಎಲ್ಲ ಟ್ರೆಂಚಿನಲ್ಲಿ ತುಂಬಿ ಎಕ್ಸಸ್ ಆಗಿ ಹರಿಯೋ ಅಂಥ ನೀರನ್ನು ನಾವು ಈ ಕ್ರಾಸ್ ಟ್ರೆಂಚ್ಗೆ ಈ ಕ್ರಾಸ್ ಟ್ರೆಂಚ್ಗೆ ನೀರನ್ನು ಕಳಿಸಿ ಇದರ ಥ್ರೂ ನಾವು ಈ ಗುಂಡಿಯನ್ನು ನೀರಿನಿಂದ ನಾವು ತುಂಬಿಸ್ಲಿಕ್ಕೆ ಸಾಧ್ಯ ಆದರೆ ಈ ಇಷ್ಟು ಹದಿನೈದು ಅಡಿ ಅಗಲ, ಹದಿನೈದು ಅಡಿ ಉದ್ದ, ಹತ್ತಡಿ ಆಳದ ಗುಂಡಿನಲ್ಲಿ ಹತ್ತತ್ರ ಅರವತ್ತು ನಾಲ್ಕು ಸಾವಿರ ಲೀಟರ್ ನೀರನ್ನು ಹಿಡಿದಿಟ್ಟುಕೊಳ್ಳುವಂಥ ಸಾಮರ್ಥ್ಯವಿರುವಂಥ ಒಂದು ಟ್ಯಾಂಕ್. ಆರಾಮ್ಸೆ ಈ ನೀರನ್ನೇ ಬಳಸ್ಕೊಂಡು ಈ ನೀರನ್ನೇ ಬಳಸ್ಕೊಂಡು ಬೇಸಿಗೆಯಲ್ಲಿ ನಾವು ಇನ್ನೊಂದು ಬೆಳೆಗಳನ್ನು, ಇನ್ನೊಂದು ಫಸಲನ್ನು ತೆಗಿಬೋದು. ನಾವು ನೆಟ್ಟ ಮರಗಿಡಗಳಿಗೆ ನಾವು ನೀರನ್ನು ಒದಗಿಸ್ತಾ ಹೋಗ್ಬೋದು. ಈ ಗುಂಡಿನಲ್ಲಿ ಈ ವರ್ಷವೇ ನಾವು ಗುಂಡಿಯನ್ನು ಮಾಡ್ಕೊಳೋದ್ರಿಂದ ಸಹಜವಾಗಿ ಭೂಮಿ ಇಂಗು ಇಂಗುತ್ತಾ ಇರುತ್ತೆ. ಹಾಗಾಗಿ ಒಂದು ಪ್ಲಾಸ್ಟಿಕ್ ಶೀಟನ್ನು ಹಾಕ್ಬಿಟ್ಟು ನಾವು ಈ ನೀರನ್ನು ಹಿಡಿದಿಟ್ಕೋಬೋದು. ಮತ್ತು ಬೋರ್ ಇದ್ದರೆ ಇದೇ ಥರದ ಒಂದು ಗುಂಡಿಯನ್ನು ಬೋರ್ವೆಲ್ ರೀಚಾರ್ಜ್ ಪಿಟ್ಟನ್ನು ಬೋರ್ ಇರೋ ಜಾಗದಲ್ಲಿ ಮಾಡಿಸ್ಕೊಂಡು ಈ ಟ್ರೆಂಚಲ್ಸಲ್ಲಿ ಇರೋ ನೀರನ್ನು ನಾವು ಆ ಬೋರ್ವೆಲ್ ರೀಚಾರ್ಜ್ ಪಿಟ್ಗೆ ನಾವು ಕಳಿಸ್ಲಿಕ್ಕೆ ಸಾಧ್ಯ ಆದರೆ ಆ ಬೋರ್ ಬೋರಿನ ಕಾರ್ಯಕ್ಷಮತೆ ಕೂಡ ಒಂದಷ್ಟು ದಿನಗಳಲ್ಲಿ ಹೆಚ್ಚಾಗ್ತಾ ಬರುತ್ತೆ. ನಿಂತು ಹೋಗುವಂಥ ಪರಿಸ್ಥಿತಿ ನಮಗೆ ಬಹಳ ಕಡಿಮೆ ಇರುತ್ತೆ. ಇದು ಹದಿನೈದು ಅಡಿಗೆ ಒಂದೊಂದು ನಾವು ಟ್ರೆಂಚನ್ನು ಮಾಡ್ತಾ ಇರೋದು. ಇದು ಅದೇ ಟ್ರೆಂಚಸ್ಸಲ್ಲಿ ಮಳೆಗಾಲದ ನೀರನ್ನು ನೀರು ತುಂಬಿ ನಿಂತಿರೋದು. ಇಲ್ಲಿ ನಾವು ಮಾಡಿದಂಥ ನೀರು ಗುಂಡಿಯಲ್ಲಿ ನೀರನ್ನು ಶೇಖರಿಸಿ ನೀರು ಶೇಖರಣೆ ಆಗಿರೋದು. ಆ ಟ್ರೆಂಚಸ್ನಿಂದ ಬಂದ ನೀರು ಬೋರ್ವೆಲ್ಗೆ ಕಳಿಸೋದ್ರಿಂದ, ದಾರಿ ತೋರಿಸೋದ್ರಿಂದ ಬೋರ್ವೆಲ್ ರೀಚಾರ್ಜ್ ಪಿಟ್ಟಲ್ಲಿ ನೀರು ನಿಂತಿರೋದು. ಇಲ್ಲಿ ಒಂದು ಪ್ರಶ್ನೆ ನಮಗೆ ಉದ್ಭವ ಆಗ್ಬೋದು, ಈ ಥರ ನಾವು ಹದಿನೈದು ಅಡಿಗೆ ಒಂದೊಂದು ಟ್ರೆಂಚನ್ನು ಮಾಡ್ಕೊಳೋದಾದರೆ ನಮಗೆ ತುಂಬ ಜಾಗ ವೇಸ್ಟ್ ಆಗುತ್ತೆ ಅಂತ. ಹಾಗಾಗಿ ಇಲ್ಲಿ ಈ ಟ್ರೆಂಚಸ್ಸಲ್ಲಿ ಜಾಗನೂ ವೇಸ್ಟ್ ಆಗದೆ ಇರೋ ತಾಗ ಏನು ಮಾಡ್ಬೋದು ಅಂತ ಹೇಳಿದ್ರೆ, ಈ ಟ್ರೆಂಚಸ್ನಲ್ಲೇ ಎರಡು ಟ್ರೆಂಚ್ಗಳ ಮಧ್ಯೆ ನಾವು ಮರಗಿಡಗಳನ್ನು ನೆಡೋದು. ಒಂದು ಕಡೆ ಭತ್ತ, ಸಿರಿಧಾನ್ಯ, ಕಬ್ಬುಗಳು, ಮತ್ತು ಇನ್ನೊಂದು ಕಡೆ ಮರಗಿಡಗಳು. ಈ ಥರ ಮರಗಿಡಗಳಿಂದ ಕೂಡಿರೋ ಕೃಷಿ ಪದ್ಧತಿಯನ್ನು ಅನುಸೋದ್ರ ಅನುಸರಿಸೋದ್ರ ಜೊತೆಗೆ ಈ ಟ್ರೆಂಚಸ್ಸಲ್ಲಿ ಒಂದು ಏಳೆಂಟು ಅಡಿಯ ಪೋಲ್ ಅಥವಾ ಕಲ್ಲನ್ನು ನಾವು ನೆಟ್ಕೊಳಕ್ಕೆ ಸಾಧ್ಯ ಆದರೆ ಇದಕ್ಕೆ ಹಗ್ಗವನ್ನು ಕಟ್ಟಿ ನಾವು ಇಲ್ಲಿ ಬಳ್ಳಿ ತರಕಾರಿಗಳನ್ನು ಹಬ್ಸಿದ್ರೆ, ಹಾಗೆ ಹಾಗಲಕಾಯಿ, ಹೀರೆಕಾಯಿ, ಸೋರೆಕಾಯಿ ಈ ಥರ ಬಳ್ಳಿ ತರಕಾರಿಗಳನ್ನು ನಾವು ಹಬ್ಸ್ಲಿಕ್ಕೆ ಸಾಧ್ಯ ಆದರೆ ಈ ಜಾಗವನ್ನು ಕೂಡ ನಾವು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಬಿದ್ದ ಮಳೆಗಾಲದ ನೀರನ್ನು ಹಿಡಿದಿಟ್ಕೊಳ್ಳುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾ ಹೋಗ್ಬೋದು. ಹಾಗಾಗಿ ಜಾಗದ ವೇಸ್ಟ್ ಆಗುತ್ತೆ ಅನ್ನೋ ಸಮಸ್ಯೆ ನಮಗೆ ಹೆಚ್ಚು ಕಾಡೋದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿ ಪ್ರತಿ ಹದಿನೈದು ಅಡಿಗೊಂದೊಂದು ನಾವು ಟ್ರೆಂಚಸ್ ಪದ್ಧತಿಯನ್ನು ಅಳವಡಿಸ್ಕೊಳ್ಳೋದ್ರಿಂದ ಬಿದ್ದ ಮಳೆಗಾಲದ ಹನಿ ಹನಿ ನೀರನ್ನು ಕೂಡ ನಾವು ಭೂಮಿನಲ್ಲಿ ಹಿಡಿದಿಟ್ಕೋಬೋದು, ಇಂಗಿಸ್ತಾ ಹೋಗ್ಬೋದು. ಆ ನೀರನ್ನೇ ಬಳಸ್ಕೊಂಡು ನಾವು ನಮ್ಮ ಬೆಳೆಗಳಿಗೆ ನಾವು ಒದಗಿಸ್ತಾ ಹೋಗ್ಬೋದು. ಇನ್ನೊಂದು ಬಹಳ ಮುಖ್ಯವಾದ ಅಂಶ ಏನಂದ್ರೆ, ಈ ಥರ ಟ್ರೆಂಚಸ್ ಮಾಡ್ಕೊಳೋದ್ರಲ್ಲಿ ಆ, ನಮ್ಮಲ್ಲಿ ದೊರೆಯೋ ತ್ಯಾಜ್ಯಗಳನ್ನು, ಪ್ಲಾಸ್ಟಿಕ್ ಒಂದನ್ನು ಬಿಟ್ಟು ನಮ್ಮಲ್ಲಿ ದೊರೆಯೋ ಎಲ್ಲ ತ್ಯಾಜ್ಯಗಳನ್ನು ಈ ಟ್ರೆಂಚಸ್ನಲ್ಲಿ ನಾವು ತುಂಬಿಸ್ತಾ ಹೋದರೆ, ಅಲ್ಲಿ ನಾವು ಸಿ ಎನ್ ರೇಷಿಯೋವನ್ನು ಮೇಂಟೈನ್ ಮಾಡಿದ್ರೆ, ಅಂದರೆ ನನ್ನ ಮೊದಲ ವಿಡಿಯೋದಲ್ಲಿ ತಮಗೆ ಪರಿಚಯ ಮಾಡಿಕೊಟ್ಟಿರೋ ಹಾಗೆ ಇಲ್ಲಿ ನಾವು ಸಿ ಎನ್ ರೇಷಿಯೋವನ್ನು ಮೇಂಟೈನ್ ಮಾಡಿ ಅಲ್ಲಿ ಹ್ಯೂಮಸ್ ಉತ್ಪತ್ತಿ ಆಗೋಂಗೆ ಮಾಡಿದ್ರೆ, ಈ ಹದಿನೈದು ಅಡಿ ಬೆಡ್ ಏನಿದೆ, ಎರಡು ಟ್ರೆಂಚ್ಗಳ ಮಧ್ಯ ಇರೋ ಬೆಡ್ ಏನಿದೆ, ನೀರಿನ ತೇವಾಂಶದ ಜೊತೆ ಹ್ಯೂಮಸ್ನಲ್ಲಿರುವ ಎಲ್ಲ ಸಾರವು ಕೂಡ ಮುನ್ನೂರ ಅರವತ್ತೈದು ದಿನಗಳು ಕೂಡ ಆ ಗಿಡಗಳಿಗೆ ಲಭ್ಯವಾಗಿರುವಂತೆ ಮಾಡೋದ್ರಿಂದ ತೇವಾಂಶ ಲಭ್ಯವಾಗುತ್ತೆ, ಪೋಷಕಾಂಶಗಳು ಲಭ್ಯವಾಗುತ್ತೆ, ಸೂಕ್ಷ್ಮ ವಾತಾವರಣ ಉತ್ಪತ್ತಿಯಾಗುತ್ತೆ, ಜೀವಾಣುಗಳು ಎರೆಹುಳುಗಳು ಯಥೇಚ್ಛವಾಗಿ ಉತ್ಪತ್ತಿ ಆಗ್ತಾ ಬರುತ್ತೆ. ಈ ಎಲ್ಲ ಕಾರಣಗಳಿಂದ ಟ್ರೆಂಚಸ್ ಪದ್ಧತಿಯನ್ನು ಅಳವಡಿಸ್ಕೊಳ್ಳೋದು ನಮಗೆ ಬಹಳ ಮುಖ್ಯ ಆಗ್ತಾ ಹೋಗುತ್ತೆ. ಮುಂದಿನ ದಿನಗಳಲ್ಲಿ ನಮ್ಮದೇ ಆದಂಥ ಮುಂದಿನ ಪೀಳಿಗೆಗೆ ನಾವು ಒಂದು ಒಂದು ವೃದ್ಧಿ ಆಗಿರುವಂಥ ಅಂತರ್ಜಲ ಮಟ್ಟವನ್ನು ನಾವು ಅವ್ರಿಗೆ ಕೊಡ್ಬೋದು ಅಂತ ಅನಿಸುತ್ತೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯಮುಖರಾಗೋಣ, ಕೆಲಸ ಮಾಡ್ತಾ ಬರೋಣ. ನಮಸ್ಕಾರ.